ಸಿದ್ಧಾರ್ಥ ಗೌತಮ ಮತ್ತು ಭಗವಾನ್ ಬುದ್ಧ ಎಂದು ಕರೆಯಲ್ಪಡುವ ಗೌತಮ ಬುದ್ಧನನ್ನು ಬೌದ್ಧ ಧರ್ಮದ ಸ್ಥಾಪಕ ಎಂದು ಪರಿಗಣಿಸಲಾಗಿದೆ. ಅವರ ಅನುಯಾಯಿಗಳನ್ನು ಬೌದ್ಧರು ಎಂದು ಕರೆಯಲಾಗುತ್ತದೆ. ಗೌತಮ ಬುದ್ಧನನ್ನು ಸಾಮಾನ್ಯವಾಗಿ ಬುದ್ಧ ಎಂದು ಕರೆಯಲಾಗುತ್ತದೆ. ಇದರರ್ಥ ನಿರ್ವಾಣ ಸ್ಥಿತಿಯನ್ನು ಸಾಧಿಸಿದ ನಂತರ ದುಃಖ ಮತ್ತು ಅಜ್ಞಾನದ ಸ್ಥಿತಿಯಿಂದ ಸ್ವಾತಂತ್ರ್ಯವನ್ನು ಪಡೆದ ಪ್ರಬುದ್ಧ. ಗೌತಮ ಬುದ್ಧನು ಪೂರ್ವ ಭಾರತ ಉಪಖಂಡದ ಅಂಚಿನಲ್ಲಿರುವ ಹಿಮಾಲಯದ ತಪ್ಪಲಿನಲ್ಲಿರುವ ಸಾಮ್ರಾಜ್ಯದಲ್ಲಿ ಜನಿಸಿದನು. ಭಗವಾನ್ ಬುದ್ಧನು ಶಾಕ್ಯ ಕುಲದ ಪ್ರತಿಷ್ಠಿತ ಕುಟುಂಬದಲ್ಲಿ ಜನಿಸಿದನು. ಅವರ ತಂದೆ ಶಾಕ್ಯ ಕುಲದ ಮುಖ್ಯಸ್ಥರಾಗಿದ್ದರು ಮತ್ತು ಅವರ ತಾಯಿ ಕೋಲಿಯನ್ ರಾಜಕುಮಾರಿ. ಗೌತಮ ಬುದ್ಧನ ಆರಂಭಿಕ ಜೀವನ. ಗೌತಮ ಬುದ್ಧನು 623 BCಯಲ್ಲಿ ದಕ್ಷಿಣ ನೇಪಾಳದಲ್ಲಿರುವ ಲುಂಬಿನಿ ಪ್ರಾಂತ್ಯದಲ್ಲಿ ಜನಿಸಿದನು. ಅವರು ಹಿಮಾಲಯದ ತಪ್ಪಲಿನಲ್ಲಿ ವಾಸಿಸುವ ಶಾಕ್ಯ ಕುಲದ ಉದಾತ್ತ ಕುಟುಂಬದಲ್ಲಿ ಜನಿಸಿದರು. ಶಾಕ್ಯ ಕುಲದ ಮುಖ್ಯಸ್ಥ ಶುದ್ಧೋದನ ಅವನ ತಂದೆ, ತಾಯಿ ಮಾಯಾ ಕೋಲಿಯನ್ ರಾಜಕುಮಾರಿ. ಅವರು ಮಹಾನ್ ಋಷಿ ಅಥವಾ ಬುದ್ಧರಾಗುತ್ತಾರೆ ಎಂದು ಆಸ್ಥಾನ ಜ್ಯೋತಿಷಿಗಳು ಭವಿಷ್ಯ ನುಡಿದಿದ್ದಾರೆ ಎಂದು ಹೇಳಲಾಗುತ್ತದೆ. ಬುದ್ಧನ ತಂದೆ ಅವನನ್ನು ಹೊರಗಿನ ಪ್ರಪಂಚದಿಂದ ಮತ್ತು ಮಾನವ ಸಂಕಟದಿಂದ ರಕ್ಷಿಸಿದನು ಮತ್ತು ಬುದ್ಧನು ಅವನು ಬಯಸಿದ ಪ್ರತಿಯೊಂದು ಐಷಾರಾಮಿಗಳೊಂದಿಗೆ ಬೆಳೆದನು. 29 ವರ್ಷಗಳ ನಂತರ ಆಶ್ರಯ ಮತ್ತು ಐಷಾರಾಮಿ ಜೀವನವನ್ನು ನಡೆಸಿದ ನಂತರ ಬುದ್ಧನಿಗೆ ನೈಜ ಪ್ರಪಂಚದ ಒಂದು ನೋಟ ಸಿಕ್ಕಿತು. ಕಪಿಲವಸ್ತುವಿನ ಬೀದಿಗಳಲ್ಲಿ ಬುದ್ಧನು ಒಬ್ಬ ಮುದುಕ, ರೋಗಿ ಮತ್ತು ಶವವನ್ನು ಕಂಡನು. ಎಲ್ಲಾ ಜೀವಿಗಳು ವೃದ್ಧಾಪ್ಯ, ಅನಾರೋಗ್ಯ ಮತ್ತು ಮರಣಕ್ಕೆ ಒಳಗಾಗುತ್ತವೆ ಎಂದು ಅವನ ಸಾರಥಿ ಅವನಿಗೆ ವಿವರಿಸಿದನು. ಇದನ್ನು ಕೇಳಿದ ಬುದ್ಧನಿಗೆ ವಿಶ್ರಾಂತಿ ಸಿಗಲಿಲ್ಲ. ಹಿಂತಿರುಗುವಾಗ ದಾರಿಯುದ್ದಕ್ಕೂ ಅಲೆದಾಡುವ ತಪಸ್ವಿ ನಡೆದುಕೊಂಡು ಹೋಗುವುದನ್ನು ಅವನು ನೋಡಿದನು. ಅವನು ತಪಸ್ವಿಯಾಗುವ ಮೂಲಕ ಈ ಎಲ್ಲಾ ದುಃಖಗಳನ್ನು ಜಯಿಸಬಹುದೆಂದು ಅವನು ಗ್ರಹಿಸಿದನು ಮತ್ತು ನಂತರ ದುಃಖದ ಸಮಸ್ಯೆಗಳಿಗೆ ಉತ್ತರಗಳನ್ನು ಹುಡುಕುತ್ತಾ ತನ್ನ ರಾಜ್ಯವನ್ನು ತೊರೆಯಲು ನಿರ್ಧರಿಸಿದನು. ಜ್ಞಾನೋದಯಕ್ಕೆ ಬುದ್ಧನ ಮಾರ್ಗ. ದುಃಖದ ಸಮಸ್ಯೆಗಳಿಗೆ ಉತ್ತರಗಳನ್ನು ಹುಡುಕುತ್ತಾ ಬುದ್ಧನು ತನ್ನ ಹೆಂಡತಿಯನ್ನು ಎಚ್ಚರಗೊಳಿಸದೆ ಮೌನವಾಗಿ ಬೀಳ್ಕೊಟ್ಟನು ಮತ್ತು ತಪಸ್ವಿಯ ಸರಳ ನಿಲುವಂಗಿಯನ್ನು ಧರಿಸಿ ಕಾಡಿಗೆ ಹೊರಟನು.
ಅವರು ಇಬ್ಬರು ಶಿಕ್ಷಕರೊಂದಿಗೆ ಕೆಲಸ ಮಾಡಿದರು: ಅಲಾರಾ ಕಲಾಮ ಮತ್ತು ಉದ್ರಕ ರಾಮಪುತ್ರ. ಅಲಾರ ಕಲಾಮ ಅವರಿಂದ ಅವರು ಶೂನ್ಯತೆಯ ಗೋಳವನ್ನು ಪ್ರವೇಶಿಸಲು ತಮ್ಮ ಮನಸ್ಸನ್ನು ಹೇಗೆ ತರಬೇತಿಗೊಳಿಸಬೇಕೆಂದು ಕಲಿತರು. ಉದ್ರಕ ರಾಮಪುತ್ರನು ಅವನಿಗೆ ಪ್ರಜ್ಞೆ ಅಥವಾ ಪ್ರಜ್ಞೆಯಲ್ಲದ ಮನಸ್ಸಿನ ಏಕಾಗ್ರತೆಯ ವಲಯವನ್ನು ಹೇಗೆ ಪ್ರವೇಶಿಸಬೇಕೆಂದು ಕಲಿಸಿದನು. ಅಂತಿಮವಾಗಿ, ಬುದ್ಧ ವಿಮೋಚನೆಯ ಹುಡುಕಾಟದಲ್ಲಿ ತನ್ನ ಇಬ್ಬರು ಶಿಕ್ಷಕರನ್ನು ತೊರೆದರು. 6 ವರ್ಷಗಳ ಕಾಲ, ಬುದ್ಧ, ಇತರ 5 ಸಹಚರರೊಂದಿಗೆ, ಒಂದೇ ಧಾನ್ಯದ ಅಕ್ಕಿಯನ್ನು ತಿನ್ನುವ ಮೂಲಕ ಮತ್ತು ದೇಹಕ್ಕೆ ವಿರುದ್ಧವಾದ ಮನಸ್ಸಿನಿಂದ ವೈರಾಗ್ಯವನ್ನು ಅಭ್ಯಾಸ ಮಾಡಿದರು. ಬುದ್ಧನು ಸನ್ಯಾಸವನ್ನು ತ್ಯಜಿಸಲು ನಿರ್ಧರಿಸಿದ ನಂತರ ಅವನ 5 ಸಹಚರರು ಅವನನ್ನು ತೊರೆದರು. ಒಂದು ಹಳ್ಳಿಯಲ್ಲಿ ಸುಜಾತ ಎಂಬ ಮಹಿಳೆಯಿಂದ ಬುದ್ಧನಿಗೆ ಹಾಲು ಮತ್ತು ಹಲವಾರು ಜೇನುತುಪ್ಪದ ಪಾತ್ರೆಗಳನ್ನು ಅರ್ಪಿಸಲಾಯಿತು. ಅದರ ನಂತರ ಅವರು ನೈರಂಜನ ನದಿಯಲ್ಲಿ ಸ್ನಾನ ಮಾಡಲು ಹೋದರು. ಮತ್ತು ನಂತರ ಅವರು ಬೋಧಿ ವೃಕ್ಷದ ಕೆಳಗೆ ಕುಳಿತು ಧ್ಯಾನ ಮಾಡಿದರು. 7 ದಿನಗಳ ನಂತರ ಅವರು ಮಾನವ ಸಂಕಟದ ಸರಪಳಿಯಿಂದ ಬಿಡುಗಡೆ ಹೊಂದಿದರು ಮತ್ತು ಪ್ರಬುದ್ಧನಾದ ಬುದ್ಧ ಆದರು. ಸಂಘದ ರಚನೆ. ಜ್ಞಾನೋದಯದ ನಂತರ ಬುದ್ಧನು ತನ್ನ ಸಾಕ್ಷಾತ್ಕಾರದ ಬಗ್ಗೆ ಜನರೊಂದಿಗೆ ಮಾತನಾಡಲು ಹಿಂಜರಿದನು. ಹೆಚ್ಚಿನ ಜನರಿಗೆ ಅರ್ಥಮಾಡಿಕೊಳ್ಳಲು ತುಂಬಾ ಕಷ್ಟ ಎಂದು ಅವರು ನಂಬಿದ್ದರು. ಆದರೆ ಬ್ರಹ್ಮದೇವರು ತನ್ನ ನಿರ್ಧಾರವನ್ನು ಬದಲಾಯಿಸುವಂತೆ ಮಾಡಿದ್ದಾನೆ ಎಂದು ಹೇಳಲಾಗುತ್ತದೆ. ಬುದ್ಧನು ತನ್ನ ಗುರುಗಳಾದ ಅಲಾರಾ ಕಲಾಮ ಮತ್ತು ಉದ್ರಕ ರಾಮಪುತ್ರರನ್ನು ಹುಡುಕಲು ಹಿಂತಿರುಗಿದನು, ಆದರೆ ಅವರು ಸತ್ತರು. ನಂತರ ಅವನು ತನ್ನನ್ನು ತೊರೆದ ತನ್ನ 5 ಸಹಚರರನ್ನು ಹುಡುಕಲು ಹೋದನು. ಬುದ್ಧನು ವಾರಣಾಸಿ ಬಳಿಯಿರುವ ಜಿಂಕೆ ಉದ್ಯಾನವನದಲ್ಲಿ ಸಾರನಾಥ್ ತನ್ನ 5 ಸಹಚರರನ್ನು ಭೇಟಿಯಾದನು ಮತ್ತು ಅವನ ಜಾಗೃತಿಯ ಬಗ್ಗೆ ಅವರಿಗೆ ಮನವರಿಕೆ ಮಾಡಿದನು. ಬುದ್ಧನು ಧರ್ಮದ ಚಕ್ರವನ್ನು ತಿರುಗಿಸಿದ್ದು ಇದೇ ಮೊದಲು. 5 ಸಹಚರರು ಬುದ್ಧನ ಬೋಧನೆಗಳನ್ನು ಅನುಸರಿಸಿದ ಪುರುಷರ ಸಮುದಾಯ ಮತ್ತು ನಂತರ ಮಹಿಳೆಯರು ಕೂಡ ಮೊದಲ ಸಂಘವಾಯಿತು. ಅವರು ಈಶಾನ್ಯ ಭಾರತದ ಸುತ್ತಲೂ ಸಣ್ಣ ಗುಂಪುಗಳಲ್ಲಿ ಪ್ರಯಾಣಿಸಿದರು, ಧರ್ಮವನ್ನು ವಿವರಿಸುತ್ತಾರೆ ಮತ್ತು ತಮ್ಮ ಊಟಕ್ಕಾಗಿ ಭಿಕ್ಷೆ ಬೇಡುತ್ತಾ ಧ್ಯಾನವನ್ನು ಅಭ್ಯಾಸ ಮಾಡಿದರು. ಸಂಘದ ಬೆಳವಣಿಗೆ. ಬುದ್ಧನು 49 ವರ್ಷಗಳ ಕಾಲ ಭಾರತದ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ಧರ್ಮವನ್ನು ಬೋಧಿಸಿದನು. ಅನೇಕ ರಾಜರು ಅವನನ್ನು ತಿಳಿದಿದ್ದರು ಮತ್ತು ಅವರು ಸಂಘದ ಹಿಮ್ಮೆಟ್ಟುವಿಕೆಗಾಗಿ ಉದ್ಯಾನಗಳು ಮತ್ತು ಉದ್ಯಾನವನಗಳನ್ನು ದಾನ ಮಾಡಿದರು. ಅಲ್ಲಿ ಜನರು ತಮ್ಮ ಬಳಿಗೆ ಬರುತ್ತಿದ್ದರು. ಬುದ್ಧನು ಪ್ರತಿಮೋಕ್ಷ ಎಂಬ ವಿವಿಧ ಗ್ರಂಥಗಳಲ್ಲಿ ಸಂರಕ್ಷಿಸಲ್ಪಟ್ಟ ಸಂಘಕ್ಕಾಗಿ ಶಾಸನಗಳ ಗುಂಪನ್ನು ಅಭಿವೃದ್ಧಿಪಡಿಸಿದನು. ಈ